ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಶಾಪಿಂಗ್ ಮಾಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಗುರುವಾರ ಮಧ್ಯಾಹ್ನ ನಮ್ಮನೆಯವರು ನಾನು ಬಂದಿದ್ದೀವಿ. ಮನೇಲಿ ಇದ್ದು ಇದ್ದು ಬೋರ್ ಆಗುತ್ತೆ ಕಣ್ರಿ, ನಾನು ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಬಾ, ನೀನು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಇನ್ನು ಗೌರಿ ಹಬ್ಬಕ್ಕೆ ಸ್ವಲ್ಪ ಸಾಮಾನೆಲ್ಲ ಬೇಕಿತ್ತು, ಅದೆಲ್ಲ ತೊಗೊಬರೋಣ ಅಂತ ಹೇಳ್ಬಿಟ್ಟು ಸೀರೆ ಎಲ್ಲ ಇಲ್ಲೇ ಶುಕ್ರವಾರ ತಗೊಂಡ್ರಾಯ್ತು, ಮನೆಗೆ ಏನೇನು ಗ್ರಾಸರಿ ಬೇಕು ಅದನ್ನೆಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ರಿಲಯನ್ಸ್ ಮಾರ್ಟಿಗೆ ಬಂದಿದ್ದೀವಿ. ಅವರು ಮಧ್ಯಾಹ್ನ ಮೇಲೆ ಡ್ಯೂಟಿ ಮುಗಿಸ್ಕೊ ಬಂದರು. ಮಧ್ಯಾಹ್ನ ಹೊರಟು ಬಂದು ಬಂದ್ವಿ ಹಾಸನ್ಗೆ. ಹಾಸನ್ಗೆ ಬಂದ್ಬಿಟ್ಟು ಸ್ವಲ್ಪ ರಿಲಯನ್ಸ್ ಮಾರ್ಟಲ್ಲಿ ಏನೇನು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡ್ತಿದ್ದೀವಿ. ಇನ್ನು ಸಾಮಾನೆಲ್ಲ ಪರ್ಚೇಸ್ ಮಾಡಿದಾದಮೇಲೆ ಇಲ್ಲಿ ನಮ್ಮ ಕಡೆ ಬಸ್ಸು ಬೇರೆ ಸಿಗೋಲ್ಲ, ಬೇಗ ಬೇಗ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಟ್ಟು ರಾತ್ರಿ ಏನೋ ಲೇಟ್ ಆಗಿತ್ತು. ಎಂಟು ಮನೆಗೆ ಬಂದಷ್ಟರಲ್ಲಿ ಎಂಟು ಗಂಟೆ ಆಯಿತು. ಇನ್ನು ಅಡುಗೆ ಏನೂ ಮಾಡೋಕೆ ಹೋಗಲಿಲ್ಲ, ಹೊರಗಡೆಯಿಂದಲೇ ಪಾರ್ಸೆಲ್ ತೊಗೊಂಡು ಬಂದಿದ್ವಿ. ಪಾರ್ಸೆಲ್ ತಂದಿದ್ವಾ, ನನ್ನ ಮಗಳುವೆ ನಮ್ಮ ಅತ್ತೆನೂ ಇದ್ದರು. ಅವರಂತೂ ಅಡುಗೆ ಗಿಡ್ಗೆ ಏನು ಮಾಡೋಣ, ಸ್ವಲ್ಪ ಹೆಲ್ಪ್ ಮಾಡೋಣ, ಅದೇನೂ ಇಲ್ಲ, ಅವಳು ಓದ್ಕೊತಾ ಇದ್ಲು, ನಮ್ಮ ಅತ್ತೆ ಅಮ್ಮ ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ರು. ಸೊ ಇನ್ನೇನು ನಾವು ನಮ್ಮ ಮನೆ ಕೆಲಸ ನಮಗೆ ಹೆಚ್ಚೆ ಅಲ್ವಾ, ಬೇರೆಯವ್ರಿಗೆ ಯಾಕೆ ಹೇಳಬೇಕು ಅಂತ ಹೇಳ್ಬಿಟ್ಟು ಹಂಗೆ ಪ ಬರುವಾಗ ಸ್ವಲ್ಪ ಪಾರ್ಸೆಲ್ ತಗೊಬಂದಿದ್ವಿ, ಬಿರಿಯಾನಿ ಮತ್ತು ಕಬಾಬು, ಸ್ವಲ್ಪ ಚಪಾತಿ ಎಲ್ಲನೂ ತೊಗೊಬಂದಿದ್ರು. ನೀನು ಟಯರ್ಡಾಗಿರ್ತೀಯ, ಇವಾಗೇನೋ ಅಡುಗೆ ಮಾಡ್ತೀಯ ಅಂತ ಹೇಳ್ಬಿಟ್ಟು ತಿಂದ್ಬಿಟ್ಟು ಮಲಗಿದ್ದಾಯಿತು. ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ಅವಳಿಗೆ ಪುಳಿಯೋಗರೆ ಮಾಡಿ ಬಾಕ್ಸಿಗೆ ಹಾಕ್ಕೊಟ್ಟು ಇವಾಗ ಪಾತ್ರೆ ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಇವಾಗ ಕಿಚನಲ್ಲಿ ತುಂಬಾ ಪಾತ್ರೆ ಬಿದ್ದಿತ್ತು. ರಾತ್ರಿ ಮಾತ್ರ ಪಾತ್ರೆ ತೊಳೆಯಲಿಲ್ಲ, ಹಾಗೆ ಮಲ್ಕೊಬಿಟ್ಟಿದ್ದೆ. ಸೊ ಇವಾಗ ಎದ್ದು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಪಾತ್ರೆ ತೊಳೆದಿಟ್ಟಾದ್ಮೇಲೆ ಸ್ವಲ್ಪ ಸಿಂಕೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಸ್ವಲ್ಪ ಯೋಗ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಪಾತ್ರೆನ ತೊಳಿತಾ ಇದ್ದೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋನ ಕೊನೆವರೆಗೆ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದೇ ಅಮ್ಮಂದಿರಾದರೆ ಎಷ್ಟು ಹೊಟ್ಟೆ ಉರ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಡ್ತಾರೆ, ಅಯ್ಯೋ ನನ್ನ ಮಗಳು ಸಾಕಾಗಿ ಬರ್ತಾಳೆ, ಹೊರಗಡೆ ಹೋಗಿದ್ದಾಳೆ ಅಂತ ಹೇಳ್ಬಿಟ್ಟು. ಆದರೆ ಬೇರೆಯವ್ರ ಮೇಲೆ ನಾವು ಡಿಪೆಂಡು ಹಾಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಯಾರಿಗೇನು ಹೇಳೋದಿಲ್ಲ, ನಮ್ಮನೆ ಕೆಲಸ ನಮಗೆ ಹೆಚ್ಚಲ್ಲ ಅಂತೇಳಿ ಯಾವಾಗಿದ್ರೂ ನಾವೇ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಕೆಲಸ ಎಲ್ಲ ನಾನು ಯಾವಾಗಲೂ ಮಾಡ್ಕೊತೀನಿ. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇವಾಗ ಸ್ವಲ್ಪ ಸಿಂಕೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಇವಾಗ ತೊಳ್ಕೊತಾ ಇದ್ದೀನಿ. ಹಾಗೆ ಏನಂದರೆ ಇದು ಏನಂದರೆ ಕಿಚನ್ ಕ್ಲೀನರ್ ತರಿಸಿದ್ದೀನಿ. ಅಯ್ಯೋ ಇವಾಗ ಅದನ್ನು ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ತೊಳೆಯೋ ಅಷ್ಟರಲ್ಲಿ ಟೈಮು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ವಿಮ್ ಜೆಲ್ಲಲ್ಲೇ ಹಾಕ್ಬಿಟ್ಟು ನೀಟಾಗಿ ಇವಾಗ ಸ್ಕ್ರಬ್ ಮಾಡಿ ಸ್ವಲ್ಪ ಡ್ರೈನೇಜು ಬ್ಲಾಕರು ತಂದಿದ್ದೆ, ಅದನ್ನು ಹಾಕ್ಬಿಟ್ಟು ಇವಾಗ ಹಾಕಿಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಂಡ್ರೆ ಅದು ನೆಂದಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸಿಂಕ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಲಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ ಅಂತ ಪೂಜೆ ಎಲ್ಲ ಮುಗೀತು. ಸೊ ತಿಂಡಿಗೆ ಸ್ವಲ್ಪ ಪುಳಿಯೋಗರೆ ಮಾಡಿದ್ದೆ. ಸೊ ಬನ್ನಿ ಇವಾಗ ನಮ್ಮ ಮನೆಯವರ ಸುಂದರಿಗೆ ತಿಂಡಿ ಹಾಕೊಡೋಣ. ನೋಡಿ, ಪೂಜೆ ಅಷ್ಟೇ ಮುಗೀತು. ಸ್ವಲ್ಪ ಬಟ್ಟೆ ಎಲ್ಲ ಇದ್ದಾವೆ, ಅದನ್ನೆಲ್ಲ ಇವಾಗ ಮಡಿಸ್ಬೇಕು. ಸಿಂಕಿಗೆ ಡ್ರೈನೇಜ್ ಇದು ಹಾಕಿದ್ದೆ, ಅದನ್ನು ಇವಾಗ ಬಿಸಿನೀರಿಗೆ ಹಾಕ್ಬಿಟ್ಟು ಬಿಡ್ತೀನಿ. ಪುಳಿಯೋಗರೆ ಗೊಜ್ಜು ನಮ್ಮ ಮನೇಲಿ ಮಾಡಿಸ್ಕೊಬಂದಿದ್ರು, ಅಂದ್ರೆ ಸ್ಮೆಲ್ ಬಂದ್ಬಿಟ್ಟಿದೆ ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ತೆಗ್ದು ಇವಾಗ ಬನಿಗೆ ಹಾಕ್ಬಿಟ್ಟು, ನಾನು ಮನೇಲಿ ಪೌಡ್ರ್ ಇತ್ತು ಅದರಲ್ಲೇ ಪುಳಿಯೋಗರೆನ ಮಾಡಿ ಬಾಕ್ಸಿಗೆ ಹಾಕ್ಕೊಟ್ಟಿದ್ದೀನಿ. ಸೊ ನೋಡಿ, ಇಷ್ಟು ಪಾತ್ರೆ, ರಾತ್ರಿ ಪಾತ್ರೆ ತೊಳಿತಿಲ್ಲ, ಅದನ್ನು ಕೂಡ ತೊಳೆದು ಇವಾಗ ಇದನ್ನೆಲ್ಲ ಜೋಡಿಸಿ ನಿನ್ನೆ ಸ್ವಲ್ಪ ಶಾಪಿಂಗ್ ಮಾಡಿದ್ದೆ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ ಪ್ಲೀಸ್.
ತಿಂಡಿ ಮಾಡಿ ಟೈಮ್ ಟೈಮಿಗೆ ಕೊಟ್ಟರೆ ಜನಗಳು ತಿನ್ನೋಕ್ಕೆ ಅವ್ರಿಗೆ ಕಷ್ಟ. ಏನು ಮಾಡೋದು, ನಮಗೆ ಮಾಡಿಕೊಡೋರೇ ಇಲ್ಲ, ಮಕ್ಕನೇ ಸಿಂಡಿಸ್ತಾರೆ. ಹನ್ನೊಂದು ಗಂಟೆ ಆಗಿತ್ತು ಗೈಸ್, ಇವತ್ತು ಲೇಟ್ ಆಗೋಯ್ತು. ರಾತ್ರಿ ಪಾತ್ರೆ ಎಲ್ಲ ತೊಳೆದಿದ್ದಿಲ್ಲ, ಅದಕ್ಕೆ ಎದ್ದು ತೊಳೆದು ಎಲ್ಲ ಕೆಲಸ ಮುಗಿಸಿ ಎಲ್ಲ ಒರೆಸಿ ಪೂಜೆ ಮಾಡಿ ತಿಂಡಿ ಕೊಡೋಷ್ಟ್ರಲ್ಲಿ ಸ್ವಲ್ಪ ಅಕ್ಕಿದು ಡಬ್ಬ ಎಲ್ಲ ಇದೆ, ಅದನ್ನು ಕೂಡ ಇವಾಗ ನಾನು ತಿನ್ನಲ್ಲ ಪುಳಿಯೋಗರೆ ಅಂತ ಹೇಳ್ಬಿಟ್ಟು ಪಲಾವ್ ಥರ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ. ಸೊ ಅವ್ರಿಗೆ ಪುಳಿಯೋಗರೆ ಆಗುತ್ತೆ, ಪಲಾವ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಿಸಿನೀರು ಸುಡಾ ಬಿಸಿನೀರು ಹಾಕಿದರೆ ವೇಸ್ಟ್ ಎಲ್ಲ ಹೋಗುತ್ತಲ್ವ, ಸೊ ಅದಕ್ಕೆ ಇವಾಗ ಬಿಸಿನೀರು ಬರ್ತಾವಲ್ಲ, ಸೋಲಾರಲ್ಲಿ ನೀರು ಇದ್ದಾವೆ, ಅದಕ್ಕೆ ಇವಾಗ ಬಿಸಿಂಕಿ ಬಿಸಿನೀರು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಎಷ್ಟು ಬೇಗ ಸ್ನಾನ. ಓಕೆ ಬನ್ನಿ, ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಟಿಫನ್ ಎಲ್ಲ ತಿಂದ್ವಿ. ಅಷ್ಟೊತ್ತಿಗೆ ನಮ್ಮ ಅಪ್ಪಾಜಿ ಬಂತು. ಅಪ್ಪಾಜಿ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಅವ್ರಿಗೂ ಸ್ವಲ್ಪ ಟೀ ಕೊಟ್ಟು, ಇವಾಗ ಸಹ ಟೀ ಕೊಟ್ಬಿಟ್ಟು ನಮ್ಮ ಚಿಕ್ಕಮ್ಮ ಗಿಣ್ಣು ಹಾಲು ಕೊಟ್ಟು ಕಳಿಸಿತ್ತು, ಅದನ್ನು ಕೊಟ್ಟೋಕೆ ಅಂತ ಬಂದಿತ್ತು. ಹಾಗೆ ಡ್ಯೂಟಿಗೆ ಹೋಗ್ತಿರಲ್ಲ, ಹಂಗೆ ಕೊಟ್ಟೋಗಿ ಅಂತ ಕಳಿಸಿತ್ತು ನಮ್ಮ ಅಪ್ಪಾಜಿ, ನಮ್ಮಮ್ಮ. ಸೊ ಕೊಟ್ಬಿಟ್ಟು ಹೋದರು. ಇವಾಗ ಸ್ವಲ್ಪ ಸಾಮಾನೆಲ್ಲ ತಂದಿದ್ದು, ನಿನ್ನೆ ಗ್ರಾಸರೀಸ್ ಎಲ್ಲ ಶಾಪಿಂಗ್ ಹೋಗಿದ್ವಲ್ಲ, ಅದನ್ನು ಎಲ್ಲ ಡಿಸ್ಪ್ಯಾಚ್ ಮಾಡ್ತಿದ್ದೀನಿ. ಕಿಚನ್ ಟವಲ್ ಆಗಿರ್ಬೋದು ಅಥವಾ ವೈಪರು, ಕೊಬ್ಬರಿ ಎಣ್ಣೆ, ಆಫರ್ ಇತ್ತು ಪ್ಲೇಟ್ದು, ಅದನ್ನು ಕೂಡ one buy get one buy one ಅಂತ ಇತ್ತು, ಅದನ್ನು ತೊಗೊಂಡೆ. ಸ್ವಲ್ಪ ಕ್ಲಿಪ್ ಬೇಕಿತ್ತು, ಒಂದು ಅರ್ಧ ಕೆ ಜಿ ಟೀ, ಒಂದು ಕೆ ಜಿ ಟೀ ಪುಡಿ. ಟೀ ಪುಡಿ ಬೇಕೇ ಬೇಕು ಯಾವಾಗಲೂ ನಮ್ಮ ಕಾಫಿಗಿಂತ ಟೀನೇ ಜಾಸ್ತಿ ಕುಡಿಯೋದಲ್ವ, ಸೊ ಟೀ ಬೇಗ ಖಾಲಿ ಆಗಿಬಿಡುತ್ತೆ. ಹ್ಯಾಂಡ್ ವಾಶು ಕೂಡ ಖಾಲಿಯಾಗಿತ್ತು. ಹಾಗೆ ಈ ಸಲ ಮಿಸ್ಟರ್ ಮಜಲ್ದು ಫ್ಲೋರ್ ಕ್ಲೀನರು ಮತ್ತು ಬಾತ್ರೂಮ್ ಕ್ಲೀನರ್ ಎರಡು ಮಿಸ್ಟರ್ ಬಜಲ್ ತಂದಿದ್ದೀನಿ. ನೋಡಿ, ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಏನಂತಂದಿನಿ ಅಂತ ಅದನ್ನ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟು ಇನ್ನೊಂದು ಸ್ವಲ್ಪ ಏನಂದರೆ ಟಿಶ್ಯೂ ಪೇಪರ್ ಕೂಡ ಖಾಲಿಯಾಗಿತ್ತು, ಅದನ್ನು ತೊಗೊಬಂದ್ವಿ. ಹಾಗೆ ಕೊಬ್ಬರಿ ಎಣ್ಣೆ ರೇಟ್ ಏನು ಗೈಸ್, ಗಗನಕ್ಕೆ ಏರ್ಬಿಟ್ಟಿದೆ, ಐನೂರು ರೂಪಾಯಿ ಒಂದು ಲೀಟ್ರಿಗೆ. ಓ ಶಿವ, ಕೊಬ್ಬರಿ ಎಣ್ಣೆ ಕೊಬ್ಬರಿ ತಂದು ಮನೇಲೇ ಬಿಡಿಸ್ಕೊಳ್ಳೋದೇ ಬೆಸ್ಟ್ ಅನಿಸ್ಬಿಡುತ್ತೆ. ಸೊ ನಮ್ಮ ಮನೆ ಕೊಬ್ಬರಿ ಇಲ್ಲದ ಕಾರಣ ನಾವು ರೆಡಿಮೇಡ್ ಕೊಬ್ಬರಿ ಎಣ್ಣೆ ಅಂತ ಇಷ್ಟೊಂದು ಸಾಮಾನು ತಗೊಂಡಿದ್ದಕ್ಕೆ ಒಂದು ಕೆ ಜಿ ಶುಗರ್ನ ಫ್ರೀ ಕೊಟ್ಟಿದ್ದಾರೆ. ಸೊ ಇದಾಗಿತ್ತು ಗೈಸ್ ಇವತ್ತು ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತೀನಿ. Take care, bye, love you all.